ಮಂಜೇಶ್ವರ ಇನ್ಫೆಂಟ್ ಜೀಸಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ 27ನೇ ಶಾಲಾ ವಾರ್ಷಿಕೋತ್ಸವ ಸಂಭ್ರಮ. ಶೈಕ್ಷಣಿಕ ಕ್ಷೇತ್ರದಲ್ಲಿ ತನ್ನದೇ ಆದ ಶೈಲಿಯಲ್ಲಿ ವಿವಿಧ ರೀತಿಯ ಚಟುವಟಿಕೆಗಳಲ್ಲಿ ಜಿಲ್ಲೆಯಲ್ಲೇ ಜನಮನ್ನಣೆಯನ್ನು ಪಡೆದಿರುವ ಮಂಜೇಶ್ವರ ಇನ್ಫೆಂಟ್ ಜೀಸಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ 2025-26ನೇ ಅಧ್ಯಯನ ವರ್ಷದ 27ನೇ ಶಾಲಾ ವಾರ್ಷಿಕೋತ್ಸವ ಸಂಭ್ರಮ ಹಾಗೂ ಸಡಗರದೊಂದಿಗೆ ಭಾರಿ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ತಂದೆ ತಾಯಿ, ಶಿಕ್ಷಕರನ್ನು ಹೇಗೆ, ಯಾವ ರೀತಿಯಲ್ಲಿ ಗೌರವಿಸಬೇಕು ಎಂಬುದರ ಬಗ್ಗೆ ಅರಿವನ್ನು ಮೂಡಿಸುವ ಜೊತೆಯಾಗಿ ಜ್ಞಾನ ಬೆಳೆದಂತೆ ವ್ಯಕ್ತಿತ್ವದ ಮಟ್ಟವು ಎತ್ತರವಾಗುತ್ತದೆ ಎಂಬ ಘೋಷಣೆಯೊಂದಿಗೆ ಎಲ್ಲ ವರ್ಷದಂತೆ ಈ ವರ್ಷ ಕೂಡ ಶಾಲಾ ವಾರ್ಷಿಕೋತ್ಸವವು ಅತ್ಯಂತ ಸ್ಮರಣೀಯ ಕ್ಷಣಗಳಲ್ಲಿ ಒಂದಾಗಿ ಉಳಿಯಿತು. ವಿದ್ಯಾ, ಶಿಸ್ತು, ಸೃಜನಶೀಲತೆ ಹಾಗೂ ವಿದ್ಯಾರ್ಥಿ ಶಿಕ್ಷಕರ ಸಮಗ್ರ ಬೆಳವಣಿಗೆಯನ್ನು ಪ್ರತಿಬಿಂಬಿಸುವ ರೀತಿಯಲ್ಲಿ ಈ ಕಾರ್ಯಕ್ರಮ ಜರುಗಿತು. ಶಾಲೆಯ ಶೈಕ್ಷಣಿಕ ಗುಣಮಟ್ಟ, ಸಂಸ್ಕೃತಿಯ ಪರಂಪರೆ ಮತ್ತು ವಿದ್ಯಾರ್ಥಿಗಳ ಪ್ರತಿಭಾ ವಿಕಾಸಕ್ಕೆ ನೀಡುತ್ತಿರುವ ಮಹತ್ವವನ್ನು ಈ ಆಚರಣೆ ಮತ್ತೊಮ್ಮೆ ಜನರ ಮುಂದೆ ತಂದು ನಿಲ್ಲಿಸಿತು. ಕಾರ್ಯಕ್ರಮವು ಭಾರಿ ಉತ್ಸಾಹದೊಂದಿಗೆ ಆರಂಭಗೊಂಡಿದ್ದು, ಮುಖ್ಯ ಅತಿಥಿಗಳ ಆಗಮನದಿಂದ ಮೆರುಗು ಪಡೆದುಕೊಂಡಿತು. ಶಾಲಾ ಪ್ರಾರ್ಥನೆ ಮತ್ತು ಸ್ವಾಗತ ನೃತ್ಯದ ಮೂಲಕ ವಿದ್ಯಾರ್ಥಿಗಳು ತಮ್ಮ ಸಾಮರ್ಥ್ಯವನ್ನು ಪ್ರದರ್ಶಿಸಿದರು. ಮುಖ್ಯ ಅತಿಥಿಗಳ ಭಾಷಣವು ವಿದ್ಯಾರ್ಥಿಗಳಿಗೆ ಪ್ರೇರಣೆಯ ದೀಪವಾಗಿ ನೇತಾಡಿತು. ಶಾಲೆಯ ಸಾಧನೆಗಳು, ಶೈಕ್ಷಣಿಕ ಫಲಿತಾಂಶಗಳಲ್ಲಿ ಕಂಡುಬಂದ ಉತ್ತೇಜನಕಾರಿ ಬದಲಾವಣೆ, ಕ್ರೀಡೆ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳ ಬಹುಮುಖ್ಯ ಗೆಲುವುಗಳು ಎಲ್ಲವೂ ಸೇರಿ ಪೋಷಕರು ಹಾಗೂ ಸಭಿಕರಿಂದ ಭರ್ಜರಿ ಪ್ರಶಂಸೆಯನ್ನು ಪಡೆದವು. ಶಾಲಾ ಮ್ಯಾನೇಜರ್ ವಂದನೀಯ ಗುರು ಎಡ್ವಿನ್ ಫ್ರಾನ್ಸಿಸ್ ಪಿಂಟೋರವರ ಅಧ್ಯಕ್ಷತೆಯಲ್ಲಿ ನಡೆದ ವಾರ್ಷಿಕೋತ್ಸವದಲ್ಲಿ ಕಾಸರಗೋಡು ಜಿಲ್ಲಾ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಡಾಕ್ಟರ್ ಜಯಪ್ರಕಾಶ್ ನಾರಾಯಣ ತೊಟ್ಟಿತ್ತೋಡಿ ಮುಖ್ಯ ಅತಿಥಿಯಾಗಿ ಉಪಸ್ಥಿತರಿದ್ದರು. ಅದೇ ರೀತಿ ವಂದನೀಯ ಗುರು ಡೊಮೆನಿಕ್ ಸಂತೋಷ್ ಸಿಕ್ವೇರಾ ಅತಿಥಿಗಳಾಗಿ ಉಪಸ್ಥಿತರಿದ್ದರು. ಅದೇ ರೀತಿ ರಕ್ಷಕ ಶಿಕ್ಷಕ ಸಂಘದ ಉಪಾಧ್ಯಕ್ಷೆ ಅನಿತಾ ವೇಗಸ್, ವಿಜಿತ್ ಡಿಸೋಜಾ ಹಾಗೂ ಶ್ರೀಮತಿ ಕ್ರಿಸ್ಟಿನ್ ಡಿಸೋಜಾ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಶಾಲಾ ಮುಖ್ಯೋಪಾಧ್ಯಾಯಿನಿ ಉಷಾ ಕಿರಣ್ ವರದಿ ಮಂಡಿಸಿದರು. ಬಳಿಕ ವೇದಿಕೆಯಲ್ಲಿ ಜಿಲ್ಲಾ ಮಟ್ಟದಲ್ಲೂ ರಾಜ್ಯ ಮಟ್ಟದಲ್ಲೂ ವಿಜ್ಞಾನ, ಕಲೆ, ಕ್ರೀಡೆಗಳಲ್ಲಿ ತೊಡಗಿಸಿಕೊಂಡು ಸಾಧನೆ ಮಾಡಿ ಶಾಲೆಗೆ ಕೀರ್ತಿ ತಂದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಹಾಗೂ ಹಳೆ ವಿದ್ಯಾರ್ಥಿಗಳಿಗೆ ಶಾಲು ಹೊದಿಸಿ ಸ್ಮರಣಿಕೆ ನೀಡಿ ಗೌರವಿಸಲಾಯಿತು. ಅದೇ ರೀತಿ ಶಾಲೆಯಲ್ಲಿ A+ ಪಡೆದ ವಿದ್ಯಾರ್ಥಿಗಳನ್ನು ಕೂಡ ವಿಶೇಷ ಗೌರವ ನೀಡಿ ಪ್ರೋತ್ಸಾಹಿಸಲಾಯಿತು. ಇನ್ಫೆಂಟ್ ಜೀಸಸ್ ಶಾಲೆ ಒಂದು ಸಂಸ್ಥೆಯಷ್ಟೇ ಅಲ್ಲ, ಕಾಲದ ಹಾದಿಯಲ್ಲಿ ಪರಸ್ಪರ ಬೆಳೆಸಿಕೊಂಡು ಬಲಗೊಳ್ಳುವ ಒಗ್ಗಟ್ಟಿನ ಕುಟುಂಬವಾಗಿರುವುದನ್ನು ಕಾರ್ಯಕ್ರಮ ಮತ್ತೊಮ್ಮೆ ನೆನಪಿಸಿದೆ.
ಕಾರ್ಯಕ್ರಮದ ಆರಂಭದಿಂದ ಕೊನೆ ತನಕ ವಿದ್ಯಾರ್ಥಿಗಳ ನಿರೂಪಣಾ ಕಾರ್ಯಕ್ರಮ ವಿಶೇಷ ಆಕರ್ಷಣೆಯಾಗಿತ್ತು. ಮುಖ್ಯ ಅತಿಥಿಯಾಗಿ ಆಗಮಿಸಿದ ಜಯಪ್ರಕಾಶ್ ನಾರಾಯಣ ತೊಟ್ಟಿತ್ತೋಡಿ ಅವರು ಮಾತನಾಡಿ, ಯುವಕರು ದೊಡ್ಡ ಕನಸು ಕಾಣಬೇಕು, ಅವರ ಕನಸುಗಳು ಭವಿಷ್ಯದ ಸಾಧನೆಗಳನ್ನು ರೂಪಿಸುತ್ತವೆ. ಶಿಕ್ಷಣವು ಕೇವಲ ಮಾಹಿತಿ ನೀಡುವುದಲ್ಲ, ವ್ಯಕ್ತಿಯೊಳಗಿನ ಶಕ್ತಿಯನ್ನು ಜಾಗೃತಗೊಳಿಸುವುದು ಅದರ ನಿಜವಾದ ಕೆಲಸ. ನೀವು ಭವಿಷ್ಯವನ್ನು ಬಯಸಿದರೆ ಮೊದಲಿಗೆ ಅದನ್ನು ಕನಸು ಕಾಣಬೇಕು. ಕನಸಿನಲ್ಲೇ ನಿಮ್ಮ ನಾಳೆಯ ನಕ್ಷೆ ಅಡಕವಾಗಿರುತ್ತದೆ ಎಂದು ಅಬ್ದುಲ್ ಕಲಾಂರವರ ಮಾತುಗಳನ್ನು ನೆನಪಿಸಿ ಶಿಕ್ಷಣದ ಮಹತ್ವವನ್ನು ವಿವರಿಸಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು.
Have to dream before your dream comes true. ಇದೇನು ಹೇಳ್ತದೆ ಅಂತ ಹೇಳಿದರೆ, ನಾವು ಕನಸು ಕಾಣಬೇಕು, ಕನಸು ಕಾಣದಿದ್ದರೆ ಯಾವುದು ನನಸಾಗುವುದಿಲ್ಲ ಅಂತ ಹೇಳಿ. ನಾವು ಯಾವುದಾದ್ರೂ ನಿಜ ಆಗಬೇಕಿದ್ರೆ ಅಂಥ ಕನಸನ್ನು ಕಾಣಬೇಕು ಅಂತ ಹೇಳುವಂತಹ ಮಾತನ್ನು ಫಾರ್ಮರ್ ಪ್ರೆಸಿಡೆಂಟ್ ನಮ್ಮ APJ Abdul Kalam ಹೇಳಿದರು. ಅವರಿಗೆ ಸೈಂಟಿಸ್ಟ್ ಮತ್ತು ಮಕ್ಕಳು ಅಂತ ಹೇಳಿದರೆ ಬಹಳ ಪ್ರೀತಿ ಇದ್ದಂತಹ ಅಬ್ದುಲ್ ಕಲಾಂ ಸರ್ ಹೇಳಿದ ಮಾತಿದು. ಎಲ್ಲ ಮಕ್ಕಳು ನೆನಪಿಟ್ಕೊಳ್ಬೇಕಾದಂತಹದ್ದು.
ಅದೇ ರೀತಿ ಇನ್ನೋರ್ವ ಅತಿಥಿ ವಂದನೀಯ ಗುರು ಡೊಮ್ಯಾನಿಕ್ ಸಂತೋಷ್ ಸಿಕ್ವೇರಾರವರು ಮಾತನಾಡಿ, ಪ್ರತಿ ವಿದ್ಯಾರ್ಥಿಗಳು ಕೂಡ ಒಂದೊಂದು ದೀಪ, ಆದರೆ ನಾವು ಎಲ್ಲ ದೀಪಗಳನ್ನು ಒಂದೇ ರೀತಿಯ ಗಾಜಿನೊಳಗೆ ಇಟ್ಟು ಒಂದೇ ರೀತಿಯ ಬೆಳಕು ಬರಬೇಕೆಂದು ನಿರೀಕ್ಷಿಸುತ್ತಿದ್ದೇವೆ. ಇದು ಮಕ್ಕಳ ತಪ್ಪಲ್ಲ, ವ್ಯವಸ್ಥೆಯ ಕಟ್ಟುಪಾಡಿನ ಸಮಸ್ಯೆ. ಇಂದಿನ ಕಾಲಕ್ಕೆ ಬೇಕಾಗಿರುವುದು ಮಾರ್ಕ್ಸ್ ಆಧಾರಿತ ಮೌಲ್ಯಮಾಪನವಲ್ಲ, ಸಾಮರ್ಥ್ಯ ಆಧಾರಿತ ಮಾರ್ಗದರ್ಶನ ಎಂದು ಹೇಳಿ ಬದಲಾಗಬೇಕಾದ ಶಿಕ್ಷಣ ವ್ಯವಸ್ಥೆಯ ಬಗ್ಗೆ ವಿವರಿಸಿ ಸಮಾರಂಭಕ್ಕೆ ಶುಭ ಹಾರೈಸಿದರು.
ನಮಗೆ ಗೊತ್ತಿರುವ ಸಬ್ಜೆಕ್ಟ್ಸ್ಗಳನ್ನು ತಕೊಂಡು ಮಕ್ಕಳಲ್ಲಿ ತೂರಿಸಿದ್ದೇವೆ. ಎಲ್ಲರೂ ಇದನ್ನು ಓದಬೇಕಂತ ಎಲ್ಲರಿಗೂ ಇಷ್ಟ ಇಲ್ಲ. ಎಲ್ಲವನ್ನು ಎಲ್ಲರೂ ಓದಬೇಕಂತ ಏನು ಇಷ್ಟ ಇಲ್ಲ. ಮಕ್ಕಳ ಪ್ರತಿಭೆಗಳು ಏನಂತ ನಾವು ನೋಡುವುದೇ ಇಲ್ಲ. ನಮಗೆ ಅವ್ರು ಏನು ಓದಿದ್ರೆ ನಮ್ಮ ಸಮಾಜಕ್ಕೆ, ನಮ್ಮ ಇಂಡಸ್ಟ್ರಿಗೆ, ನಮ್ಮ ಫ್ಯಾಕ್ಟ್ರಿಗಳಿಗೆ ಹೆಂಗೆ ಲಾಭದಾಯಕವಾಗಿರುತ್ತೆ ಅಂತಾನೆ ನಾವು ಮಕ್ಕಳನ್ನು ನೋಡ್ತಾ ಇರೋದು. ನಾವು ಮಕ್ಕಳನ್ನು ಬಳಸ್ತಾ ಇದ್ದೇವೆ.
ಅದೇ ರೀತಿ ಅಧ್ಯಕ್ಷತೆಯನ್ನು ವಹಿಸಿದ ಶಾಲಾ ಮ್ಯಾನೇಜರ್ ವಂದನೀಯ ಗುರು ಎಡ್ವಿನ್ ಫ್ರಾನ್ಸಿಸ್ ಪಿಂಟೋರವರು ಮಾತನಾಡಿ, ಜ್ಞಾನವನ್ನು ಪಡೆಯುವುದರಿಂದ ಮಾತ್ರ ಸಾಲದು, ಅದನ್ನು ನಡೆನುಡಿಗಳಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ವ್ಯಕ್ತಿತ್ವ ನಿರ್ಮಾಣವಾಗುತ್ತದೆ. ಸತ್ಯವಂತಿಕೆ, ಕರ್ತವ್ಯನಿಷ್ಠೆ, ಇತರರ ಬಗ್ಗೆ ಕರುಣೆ, ಸಮಾಜಕ್ಕಾಗಿ ಮಾಡುವ ಸೇವೆ ಇವು ವ್ಯಕ್ತಿತ್ವದ ಮೆಟ್ಟಿಲುಗಳು ಎಂದು ಹೇಳಿ ಕಾರ್ಯಕ್ರಮಕ್ಕೆ ಆಗಮಿಸಿದವರೆಲ್ಲರಿಗೂ ಧನ್ಯವಾದ ಸಮರ್ಪಿಸಿದರು.
ನಾವು ಹೇಳ್ಬಹುದು ಬುದ್ಧಿ ಅಥವಾ ಬುದ್ಧಿವಂತಿಕೆ.
ಜ್ಞಾನಿಗಳು ಹೇಳ್ತಾರೆ, ಜ್ಞಾನವನ್ನು ಜ್ಞಾನಿಗಳು ಮಾತ್ರ ಮಾತನಾಡುತ್ತಾರೆ, ಉಳಿದವರು ಶಬ್ದ ಮಾತ್ರ ಮಾಡುತ್ತಾರೆ ಅಂತ. ಅದರಿಂದ ಜ್ಞಾನ ಮತ್ತು ಬುದ್ಧಿ, ವಿಸ್ಡಮ್, ಇದಕ್ಕೆ ದೊಡ್ಡ ವ್ಯತ್ಯಾಸವಿದೆ.
ಬಳಿಕ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಹಾಡು, ನೃತ್ಯ, ನಾಟಕ, ಮಾಪಿಳಪಾಟ್, ನಾಡಗೀತೆ, ದೃಶ್ಯಾವಳಿಗಳ ಮೂಲಕ ವಿದ್ಯಾರ್ಥಿಗಳು ತಮ್ಮ ಅಪಾರ ಪ್ರತಿಭೆಯನ್ನು ಪ್ರದರ್ಶಿಸಿದರು. ಶಿಕ್ಷಕರ ಮಾರ್ಗದರ್ಶನ, ವ್ಯವಸ್ಥಾಪಕರ ಸಹಕಾರ ಮತ್ತು ಪೋಷಕರ ನಿಸ್ವಾರ್ಥ ಬೆಂಬಲದಿಂದ ಈ ಕಾರ್ಯಕ್ರಮವು ಅತ್ಯಂತ ಯಶಸ್ಸನ್ನು ಕಂಡಿತು. ಎಲ್ಲರ ಸಹಕಾರದಿಂದ ವಾರ್ಷಿಕೋತ್ಸವವು ಸಂತೋಷ, ಉತ್ಸಾಹ ಹಾಗೂ ಹೆಮ್ಮೆಯಿಂದ ಕೂಡಿದ ಒಂದು ಅದ್ಭುತ ಆಚರಣೆಯಾಗಿ ಮೂಡಿಬಂತು. ಉಷಾ ಕಿರಣ್ ಸ್ವಾಗತಿಸಿ ಶಶಿಕಲಾ ವಂದಿಸಿದರು.